ಮೈಸೂರಿನ ಪ್ರಮುಖ ಧಾರ್ಮಿಕ ಕ್ಷೇತ್ರ CHAMUNDI ಬೆಟ್ಟಕ್ಕೆ ಬರೋ ಪ್ರವಾಸಿಗರ ಸ್ಥಿತಿ ಆತಂಕದಲ್ಲಿದೆ. ಯಾಕಂದರೆ ದೇವಿಯ ದರ್ಶನಕ್ಕೆ ಬಂದವರು ದೇವರ ಪಾದ ತಲುಪುವ ಸ್ಥಿತಿ ನಿರ್ಮಾಣವಾಗಿದೆ. ಬೆಟ್ಟದಲ್ಲಿನ ದನಗಳ ಹಾವಳಿಗೆ ಪ್ರವಾಸಿಗರು ಬೇಸತ್ತಿದ್ದಾರೆ. ಭಕ್ತರು ತರುವ ಬ್ಯಾಗ್, ಹಣ್ಣುಗಳನ್ನು ಏನಾದರೂ ಕಂಡ್ರೆ ದನಗಳ ಒಮ್ಮೆಲೆ ಮೈಮೇಲೆ ಎರಗುತ್ತವೆ. ಈಗಾಗಲೇ ಹಲವರು ಪೆಟ್ಟು ತಿಂದು ಆಸ್ಪತ್ರೆ ಸೇರಿದರೆ 3 ಮಂದಿ ಪ್ರಾಣವನ್ನೇ ತೆತ್ತಿದ್ದಾರೆ. ಈ ಸಂಬಂಧ CHAMUNDI ಬೆಟ್ಟದ ಆಡಳಿತ ಮಂಡಳಿ ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದೆ. ಆದರೆ ದನಗಳ ಹಾವಳಿಗೆ ಪಂಚಾಯಿತಿ ಸರಿಯಾಗಿ ಸ್ಪಂದಿಸಿಲ್ಲ. ಇದರಿಂದ ಬೇಸರಗೊಂಡ ಅಧಿಕಾರಿಗಳು ದನಗಳ ಆರೈಕಾ ಕೇಂದ್ರದ ಪಿಂಜಾರ ಪೋಲ್ನ ಮೊರೆ ಹೋಗಿದ್ದಾರೆ.
ಈ ಹಸುಗಳು ದಿವಸ ಹಸುಗಳು ಮತ್ತು ಗೂಳಿಗಳು ಈ ಜನಗಳಿಗೆ ಭಾಳ ತೊಂದರೆ ಇದೆ. ಲಕ್ಷಾಂತರ ಜನ ಪ್ರವಾಸಿಗಳು ಬರ್ತಾ ಇದ್ದಾರೆ ಇಲ್ಲಿ CHAMUNDI ಬೆಟ್ಟದಲ್ಲಿ. ನೋಡಿ, ಈಗ ಆಲ್ರೆಡಿ 3 ಜನ ಸತ್ತಿದ್ದಾರೆ ಗುದ್ದಿ. ಈಗ ಇಲ್ಲಿ ನೋಡಿ, ಗ್ರಾಮ ಪಂಚಾಯತಿಯವರಾಗಲಿ ದೇವಸ್ಥಾನದವರಾಗಲಿ ಯಾರೂ ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಅದು ಈ ಕೂಡಲೇ ಗಮನ ತಗೊಂಡು ಅದನ್ನು ಇಡಿಸ್ಬೇಕಾಗುತ್ತೆ ನಾವು ಕೇಳ್ಕೊತಾ ಇದೀವಿ.
CHAMUNDI ಬೆಟ್ಟ ಇದು ಗ್ರಾಮ ಇದೆ, ಇಲ್ಲೊಂದು ಇಲೆಕ್ಟೆಡ್ ಗ್ರಾಮ ಪಂಚಾಯಿತಿ ಇದೆ, ಅದರಲ್ಲಿ ಮೆಂಬರ್ಸ್ಗಳಿದ್ದಾರೆ, ಕಾರ್ಯದರ್ಶಿಗಳು ಇದ್ದಾರೆ. ಅವರನ್ನು ಕನ್ಸಲ್ಟ್ ಮಾಡಿಕೊಂಡು ಇಲ್ಲಿರತಕ್ಕಂಥ ಹಸುಗಳನ್ನು ಪಿಂಜರ್ ಪೋಲಿಗೆ ಒಯ್ದು ಬಿಡುವುದರ ಬಗ್ಗೆ ಕ್ರಮ ಕೈಗೊಂಡಿದ್ದೇವೆ. ನಾವು ಜಿಲ್ಲಾ ಪಂಚಾಯತಿ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮೇಡಮ್ ಸತ್ಯವತಿ ಅವರ ಹತ್ರ ಕೂಡ ಈ ವಿಷಯವನ್ನು ತಗೊಂಡೋಗಿದ್ದೀವಿ. ಗ್ರಾಮ ಪಂಚಾಯತಿ ಸೆಕ್ರೆಟರಿ ಅವರಿಗೂ ನಿರ್ದೇಶನ ನೀಡಿದ.